3 ಲಕ್ಷ ಜನಗಳ ಮಾರಣ ಹೋಮ ಮಂದಿರಕ್ಕೋಸ್ಕರ ಆಗಿದೆ. ನಿಮ್ಗೆ ಹೇಳ್ತೀನಿ, ಬಾಬ್ರಿ ಮಸೀದಿನ ಹೆಸರೇ ಅದಕ್ಕೆ ಇರಲಿಲ್ಲ. ಆರಿಂದ ಇದಕ್ಕೆ ಹೆಸರು ಬಾಬ್ರಿ ಮಸೀದಿ ಅಂತ ಬಂದಿರೋದು. ಅಲ್ಲಿ ಇದ್ದಕ್ಕಿದ್ದಂತೆ ರಾಮಲಲ್ಲನ ವಿಗ್ರಹ ಆಗಿದೆ, ಅದನ್ನು ಕಿತ್ತು ಹೊರಗಡೆ ಹಾಕಿ ಅಂತ ಜವಾಹರ್ಲಾಲ್ ನೆಹರು ಆರ್ಡರ್ ಮಾಡ್ತಾರೆ.
ನೀವು ಹೇಳ್ತಾ ಹೋಗ್ತಾ ಇದ್ರೆ ನನಗೇನೆ ಒಂದು ರೀತಿಯಲ್ಲಿ ರೋಮಾಂಚನವಾಗ್ತಾ ಇದೆ. ಆ ಕರಸೇವಕರು ಅಲ್ಲಿ ಬಲಿದಾನ ಮಾಡಿದಂಥವ್ರೆ ನಾವು ಇಲ್ಲಿಂದ ಒಂದು ದೊಡ್ಡ ನಮಸ್ಕಾರ ಹೇಳಬೇಕಾಗತ್ತೆ. ಯಾಕೆಂದರೆ ಆ ಒಂದು ಭಾವನೆಯನ್ನು ಇಟ್ಟುಕೊಂಡು ಅಂತಹ ಮುಲಾಯಂ ಸಿಂಗ್ ಯಾದವ್ ಅವರ ಕರೆಯನ್ನು ಅಥವಾ ಕಾನೂನನ್ನು ಧಿಕ್ಕರಿಸಿ ಹೋಗ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಆ ಒಂದು ಹಿಂದೂ ಶಕ್ತಿ ಅನ್ನುವಂಥ ತೋರಿಸ್ಕೊಟ್ಟಿದೆ ಅಂತೇಳಿ ಅಂತ ನಾನು ಮುಂದಿನ ಭಾಗಕ್ಕೆ ಹೋಗಕ್ಕೆ ಮತ್ತೆ ನಂದು ಒಂದು ಪ್ರಶ್ನೆ ಅಂತ ಹೇಳಿದ್ರೆ ಅನೇಕರೊಂದು ಅನುಮಾನವೂ ಇದೆ.
ಖಂಡಿತ ಅದ್ಭುತ.
ಏನು ಇಟ್ಟಿಗೆಗಳನ್ನು ಕೊಟ್ಟಂಥದ್ದು ಇವತ್ತೆಲ್ಲರೂ ಖುಷಿ ಖುಷಿಯಾಗಿ ಹೇಳ್ತಾರೆ, ನಾವು ಅವತ್ತು ಇಟ್ಟಿಗೆ ಕೊಟ್ವಿ, ನಾನೊಂದು ಇಟ್ಟಿಗೆ ಕೊಟ್ಟೆ, ನಮ್ಮಿಂದ ಒಂದು ಇಟ್ಟಿಗೆ ಹೋಯ್ತು, ನಮ್ಮೂರಿಂದ 1000 ಹೋಯ್ತು, 500 ಹೋಯ್ತು ಅಂತ. ಆ ಇಟ್ಟಿಗೆಗಳನ್ನು ಬಳಸಲಾಗಿದೆಯಾ? ಇದು ಅನೇಕರಲ್ಲಿ ಒಂದು ಪ್ರಶ್ನೆ ಇದೆ. ನಿಮಗೆ ಗೊತ್ತಿರೋ ಇಟ್ಟಿಗೆಗಳಲ್ಲಿ ಉಪಯೋಗ ಆಯ್ತಾ? ಭಾಳ ವರ್ಷಗಳಾಗೋಯ್ತಲ್ಲ ಅಂತ.
ಕಾರಸೇವಪುರಂ ಅಂತ ಯಾವ ಜಾಗ ಇದೆ, ಆ ಜಾಗದಲ್ಲಿ ಇಟ್ಟಿಗೆಯನ್ನೆಲ್ಲ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಬೇರೆ ಬೇರೆ ರೀತಿ ಬಂದಿರೋರು ಆಯಾಯ ರಾಜ್ಯಗಳ ಇಟ್ಟಿಗೆಯನ್ನು ಇಟ್ಟಿದ್ದಾರೆ. ಯೋಗ್ಯ ಸಮಯದಲ್ಲಿ ಅದರ ಉಪಯೋಗ ಮಾಡ್ತಾರೆ. ಯಾಕೆಂದರೆ ಒಂದು ಭವ್ಯವಾದಂಥ ಮಂದಿರ ಕಟ್ಟಬೇಕಾದ್ರೆ ಇದು ಶ್ರದ್ಧೆಯ ಭಾವನೆ.
ಹೌದು ಹೌದು, ಖಂಡಿತ.
ಇದು ಇಟ್ಟಿಗೆಯನ್ನು ಅಲ್ಲಿ ಉದಾಹರಣೆಗೆ ಈ ಕಟ್ಟುವಂಥ ರಾಮ ಮಂದಿರ ಯಾವುದಿದೆ, ಇದಕ್ಕೆ ಯಾವುದೇ ಸಿಮೆಂಟ್ ಉಪಯೋಗಿಸ್ತಾ ಇಲ್ಲ, ಕಬ್ಬಿಣ ಉಪಯೋಗಿಸ್ತಾ ಇಲ್ಲ. ಎಲ್ಲ ಕಲ್ಲುಗಳನ್ನು ಸಹಿತ ಪರೀಕ್ಷೆ ಮಾಡಿ ಯಾವ ಕಲ್ಲು ಯೋಗ್ಯವಾಗುತ್ತೆ ಅನ್ನೋ ಯೋಚನೆ ಮಾಡಿ ತಂದಿದ್ದಾರೆ.
ಪರೀಕ್ಷೆ
45 ಅಡಿ ಆಳದವರೆಗೆ, ಸುಮಾರು 15 ಮೀಟರ್ ಆಳದವರೆಗೆ ಪಾಯವನ್ನು ಹಾಕಿದ್ದಾರೆ. ಆ ಪಾಯಕ್ಕೆ ಸ್ವಲ್ಪ ಸಿಮೆಂಟು ಅದು ಹಾಕಿದ್ದಾರೆ ಬಿಟ್ಟರೆ ಪಾಯದ ನಂತರ ದೇವಸ್ಥಾನಕ್ಕೆ ಯಾವುದೇ ಸಿಮೆಂಟನ್ನು ಉಪಯೋಗಿಸಿಲ್ಲ.
ಏನಿಲ್ಲ
ಹಾಗಾಗಿ ಆ ಇಟ್ಟಿಗೆಯ ಯೋಗ್ಯ ಸ್ಥಳದಲ್ಲಿ ಅದಕ್ಕೆ ಗೌರವಯುತವಾಗಿ ಅದನ್ನು ಇಟ್ಟಿದ್ದಾರೆ.
ಉಪಯೋಗ. ಖಂಡಿತ
ಸಮಯ ಸಂದರ್ಭ ಬಂದಾಗ ಅದನ್ನು ಹೇಗೆ ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಾರೆ. ಅದರ ಬಗ್ಗೆ ಆ ಶ್ರದ್ಧೆಯನ್ನು ಏನು ವ್ಯತ್ಯಾಸ ಮಾಡಿಲ್ಲ ಅವರು. ಮೊದಲನೇದಾಗಿ ಜನಗಳಲ್ಲಿ ರಾಮ ಭಾವನೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಶಿಲಾಪೂಜನ ಕಾರ್ಯಕ್ರಮ ಮಾಡಿದರು.
ಖಂಡಿತ.
ನಾನು ಘಟನೆ ಹೇಳ್ತಾ ಇದ್ದೆ, 90ರವರೆಗೆ ಈ ಘಟನೆ ನಡೀತು.
ಹ್ಞೂ ಹ್ಞೂ
ಮೊದಲನೇ ಕಾರಸೇವೆ ಆಯಿತು. ಅದಾದ ನಂತರ ಆದರೂ ಮಂದಿರ ಆಗಲಿಲ್ಲ. ಆಗ್ಲಾದರೂ ನಮ್ಗೆ ಅನಿಸಿತ್ತು ಕಾರಸೇವೆ ಆಯಿತು, ಮಂದಿರ ಆಗ್ಬೋದು, ರಾಜಕಾರಣಿಗಳು ಒಪ್ಪಬಹುದು, ಅಥವಾ ಈ ದೇಶದ ನ್ಯಾಯಾಲಯ ಒಪ್ಪಿ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ತೀರ್ಮಾನ ಮಾಡಬಹುದು.
ಅಂದ್ರೆ ಆಗತ್ತೆ ಅಂತ. ಹೌದು ಹೌದು.
ನಮ್ಮ ದೇಶದ ದುರ್ದೈವ ಮತ್ತು ಯಾವುದು ಅದನ್ನು ಮಾಡಲಿಲ್ಲ. ಮತ್ತೆ ಜನ ಹಿಂದೂ ಸಮಾಜ ಎದ್ದು ನಿಂತ್ಕೊಳ್ಳುತ್ತೆ. 1991ನೇ ಇಸ್ವಿಯಲ್ಲಿ, ಅಂದರೆ ಒಂದೇ ವರ್ಷಕ್ಕೆ ದೆಹಲಿಯಲ್ಲಿರುವಂಥ ಬೋಟ್ ಕ್ಲಬ್ನಲ್ಲಿ ಒಂದು ಬೃಹತ್ ಕಾರ್ಯಕ್ರಮ, ಹಿಂದೂ ವಿರಾಟ ಸಮ್ಮೇಳನ ಮಾಡ್ತಾರೆ. ಪ್ರಾಯಶಃ ಇದುವರೆಗೆ ಆ ಬೋಟ್ ಕ್ಲಬ್ನಲ್ಲಿ ಅಷ್ಟು ದೊಡ್ಡ ಐತಿಹಾಸಿಕವಾದಂಥ ಕಾರ್ಯಕ್ರಮ ಇದುವರೆಗೆ ಇನ್ಯಾವುದೂ ಆಗಿಲ್ಲ. 30 ಲಕ್ಷ ಜನ ಹಿಂದೂಗಳು ಸೇರುವಂಥ ಐತಿಹಾಸಿಕ ಕಾರ್ಯಕ್ರಮ ನಡೆಯುತ್ತೆ. ಅದೇ ಸಮಯಕ್ಕೆ ಆಗ VP Singh ಸರ್ಕಾರ ಅಧಿಕಾರದಲ್ಲಿರುತ್ತೆ. ಅಧಿಕಾರದಲ್ಲಿ BJಪಿಯವರು ಸಹಿತ ಬೆಂಬಲವನ್ನು ಕೊಟ್ಟಿರ್ತಾರೆ. ಆದರೆ VP Singh ಸರ್ಕಾರಕ್ಕೆ ಕೊಟ್ಟಿರುವಂಥ ಬೆಂಬಲವನ್ನು ಈ ಕರಸೇವರ ಮೇಲೆ ಆಗಿದ್ದ ಕಾರಣಕ್ಕೋಸ್ಕರ ಬೆಂಬಲವನ್ನು ವಾಪಸ್ ತಗೊಳ್ತಾರೆ. ಸೊ ಅಲ್ಲಿ VP Singh ಸರ್ಕಾರ ಕೇಂದ್ರದಲ್ಲಿ ಬಿದ್ದು ಹೋಗುತ್ತೆ, ನರಸಿಂಹರಾವ್ ಅಧಿಕಾರಕ್ಕೆ ಬರ್ತಾರೆ. ಹಾಗೆ ಮುಲಾಯಂ ಸಿಂಗ್ ಸರ್ಕಾರ ಇಲ್ಲಿ ಬಿದ್ದು ಹೋಗುತ್ತೆ. ಮುಲಾಯಂ ಸಿಂಗ್ ನಂತರ ಕಲ್ಯಾಣ್ ಸಿಂಗ್ ಇಲ್ಲಿ ಅಧಿಕಾರಕ್ಕೆ ಬರ್ತಾರೆ.
ಹೀಗೆ ಒಂದು ರಾಜಕೀಯ ವಿಪ್ಲವಗಳು ರಾಮ ಜನ್ಮಭೂಮಿಯ ಕಾರಣದಿಂದ ಆಗತ್ತೆ 91ರಲ್ಲಿ. ಸೊ ಅದಾದ ನಂತರ 1992 ಎರಡನೇ ಕರಸೇವೆಗೆ ಮತ್ತೆ ವಿಶ್ವ ಹಿಂದೂ ಪರಿಷತ್, ಆಗ ಇದ್ದಂಥ ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರು ಶ್ರದ್ಧೇಯರಾದಂಥ ಅಶೋಕ್ ಸಿಂಘಾಲ್ಜಿಯವರು ತಮ್ಮ ಜೀವನವನ್ನೇ ಇದಕ್ಕೋಸ್ಕರ ಕೊಟ್ಟಿರುವಂಥವ್ರು.
ಅಶೋಕ್ ಸಿಂಘಾಲ್. ಹೌದು ಹೌದು
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರಾದಂಥ ಹೋವೆ ಶೇಷಾದ್ರಿಯವರು ಕರ್ನಾಟಕದವರು, ಸರ್ಕಾರಿವರಾಗಿರ್ತಾರೆ. ಇನ್ನೊಬ್ಬರು ಕರ್ನಾಟಕದ ಹಿರಿಯರು ಪರಮ ಪೂಜ್ಯ ದಿವಂಗತರಾದಂಥ ಪೂಜ್ಯ ವಿಶ್ವೇಶ್ವರ ತೀರ್ಥ ಶ್ರೀಪಾದಂಗಳವರು, ಪೇಜಾವರ ಮಠದ ಹಿರಿಯ ಶ್ರೀಪಾದಂಗಳವರು.
ಹೌದು,
ಸೊ ಇವರು ಕರ್ನಾಟಕದವರೇ, ಇದರಲ್ಲಿ ಹೋವೆ ಶೇಷಾದ್ರಿಯವರು ಕರ್ನಾಟಕದವರು, ಈ ಥರದವರು.
ಪೇಜಾವರ ಶ್ರೀಗಳು.
ಆದರೆ ಇನ್ನೂ ಅನೇಕರು ಇಡೀ ದೇಶದ ಎಲ್ಲ ಜನ, ವಿಶೇಷವಾಗಿ ಕರ್ನಾಟಕ ಒಂದು ಅಭಿಮಾನ ನಮಗೆ.
ಖಂಡಿತ ಖಂಡಿತ, ಹೌದು.
ಸೊ ಹಾಗಾಗಿ ನಮ್ಮೆಲ್ಲ ಹಿರಿಯರು ಆ ಸಮಯದಲ್ಲಿ ಮತ್ತೆ ಕರೆ ಕೊಡ್ತಾರೆ. ಎರಡನೇ ಕರಸೇವೆ 1992 ಡಿಸೆಂಬರ್ಲಾಗುವಂಥ ಎರಡನೇ ಕರಸೇವೆ ಅದು. ಆಗ ನಿಮಗೆ ಆಶ್ಚರ್ಯ ಆಗ್ಬೋದು, ಅಯ್ಯೋ ಅಯ್ಯೋ ಅಷ್ಟೊಂದು ಜನ, ಸಾವಿರಾರು ಜನರ ಮುಲಾಯಂ ಸಿಂಗ್ ಸರ್ಕಾರ ಹೊಡೆದು ಹಾಕಿದೆ, ಮತ್ತು ವಾಪಸ್ಸು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇನ್ನೊಂದ್ಸರಿ ಒಂದು ನೂರಾರು ಜನ ಬಲಿದಾನ ಆಗ್ಬೋದು. ಹೆದರಲಿಲ್ಲ ಹಿಂದೂ ಸಮಾಜ, ಅಳತಾ ಕೂತ್ಕೊಳ್ಳಿಲ್ಲ ಹಿಂದೂ ಸಮಾಜ, ಹೋದ್ರಾಯ್ತಂತೆ ಮತ್ತೆ 2-3 ಲಕ್ಷ ಜನ ಅಯೋಧ್ಯೆ ಕಡೆಗೆ ಜೈ ಶ್ರೀರಾಮ್ ಘೋಷಣೆ ಹಾಕಿ ಧಾವಂತ ಮಾಡ್ತಾರೆ. 92ನೇ ಇಸ್ವಿ ಆಗ ಇದ್ದಂಥ ದಿನಗಳಲ್ಲಿ ಡಿಸೆಂಬರ್ 6ನೇ ತಾರೀಕು ಪುನಃ ಆ ವಿವಾದಿತ ಕಟ್ಟಡದ ಮೇಲೆ ಜನ, ಅವರೇ ಜನ ಭಾವೋದ್ವೇಗದಿಂದ ಹೋಗಿ, ಅದು ಯಾರದ್ದು ಯೋಜನೆ ಇರಲಿಲ್ಲ, ಕರಸೇವೆ ಮಾತ್ರ ಯೋಜನೆ ಇದ್ದಿದ್ದು.
ಹ್ಞೂ ಹ್ಞೂ, ಅಷ್ಟೇ ಅಷ್ಟೇ,
ಆದರೆ ಜನಾಕ್ರೋಶ ಎಷ್ಟಿತ್ತು ಅಂತ ಹೇಳಿದರೆ ಯಾರ ಮಾತು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವರ ಅದ್ವಾನಿ ಮಾತಾಗಲಿ, ಮುರಳಿ ಮನೋಹರ್ ಜೋಶಿ ಅವರ ಮಾತಾಗಲಿ, ಕೋವೆ ಶೇಷಾದ್ರಿಗಳ ಮಾತಾಗಲಿ, ಸಿಂಘಾಲ್ಜಿಯವರ ಮಾತಾಗಲಿ ಕೇಳುವ ಸ್ಥಿತಿಯಲ್ಲಿ ರಾಮ ಭಕ್ತರು ಇರಲಿಲ್ಲ.
ಖಂಡಿತ. ಯಾರು?
ಹನುಮಂತನ ಆವೇಶ ಅವರಿಗೆ ಪ್ರವೇಶ ಆಗಿತ್ತು, ಅಕ್ಷರಶಃ ನುಗ್ಗಿದ್ರು.
ಹೌದು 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 ಹೌದು.
ಆ 500 ವರ್ಷದ ಕಳಂಕವನ್ನು ಕಿತ್ತು ಬಿಸಾಟ್ರು. ಅದನ್ನು ಕಿತ್ತು ಬಿಸಾಟ ಆ ಜಾಗದಲ್ಲಿ ಹಾಗಾದರೆ ಪೂರ್ತಿ ಫ್ಲಾಟ್ ಆಯಿತು. ಆ ಸಂಜೆ ಅಷ್ಟೊತ್ತಿಗೆ 6 ಗಂಟೆ ಆಗಿದೆ. ಆಗ ನೋಡಿ ನಮ್ಮ ಹಿರಿಯರು ಎಷ್ಟು ದೀರ್ಘವಾದಂಥ ಒಂದು ಒಳ್ಳೆಯ ಯೋಚನೆಯನ್ನು ಮಾಡ್ತಾರೆ. ಅದು ಹಾಗೆ ಇರಬಾರ್ದು, ಖಾಲಿ ಇರಬಾರ್ದು ಆ ಜಾಗದಲ್ಲಿ. ಅಲ್ಲಿದ್ದಂಥ ಮೂರ್ತಿಯನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ರು, ಖಾಲಿ ಇರಬಾರ್ದು, ಬೆಳಗಾಗದ್ರೊಳಗೆ ಅಲ್ಲೊಂದು ಮಂದಿರ ಕಟ್ಟಬೇಕು ಅಂತ ಹೇಳಿ ಇಟ್ಟಿಗೆಯನ್ನು ಉಪಯೋಗಿಸಿ ಒಂದು ಟೆಂಟನ್ನು ಕಟ್ಟಿ 30-40 ಜಾಗದಲ್ಲಿ ಒಂದು ಇಟ್ಟಿಗೆಯನ್ನು ಇಟ್ಟು ಒಂದು ರಾಮ ಟೆಂಟ್ ನಿರ್ಮಾಣ ಆಗುತ್ತೆ, ರಾಮನ ಪ್ರತಿಷ್ಠಾಪನೆ ಆಗುತ್ತೆ.
ಓಹೋ ಹೋ, ಹೌದು,
ಪೇಜಾವರ ಸ್ವಾಮಿಗಳ ಅಭಿಷೇಕವನ್ನು ಮಾಡ್ತಾರೆ. ಅವ್ರು ಹೇಳಿದರು ಪೇಜಾವರ ಸ್ವಾಮಿಗಳು, ನಾನು ಪುನಃ ರಾಮನಲ್ಲಿ ಪ್ರತಿಷ್ಠಾಪನೆ ಮಾಡದೆ ವಾಪಸ್ ಹೋಗೋದಿಲ್ಲ.
ಹೋಗೋದಿಲ್ಲ ಅಂತೇಳಿ.
ಸೊ 6ನೇ ತಾರೀಕಾಗಿದ್ರೆ ಬೆಳಗಾಗದ್ರೊಳಗೆ ಅಭಿಷೇಕವು ಸಹಿತ ಆಗುತ್ತೆ. ಅಷ್ಟೊತ್ತಿಗೆ ಕೋರ್ಟಿಗೆ ಹೋಗ್ತಾರೆ, ಕೋರ್ಟಲ್ಲಿ ಹೋಗಿ ಸ್ಟೇಟಸ್ ಕೋ ತರ್ತಾರೆ, ಹೇಗಿದೆಯೋ ಹಾಗೆ ಇರಬೇಕು ಅಂತ.
ಸೊ ಅಲ್ಲಿ ನಿರ್ಮಾಣ ಆಗಾಗಿತ್ತು,
ನಿರ್ಮಾಣ ಆಗಿತ್ತು, ಅಭಿಷೇಕ ಆಗಿತ್ತು. ಏನಾದರೂ ಅದು ಕಿತ್ತು ಹಾಗೆ ಬಂದು ಬಿಟ್ಟಿದ್ರೆ ಆ ಜಾಗ ಖಾಲಿ ಇರ್ತಿತ್ತು, ಮತ್ತೆ ವಾಪಸ್ ಆಗ್ತಾ ಇರಲಿಲ್ಲ.
ಖಾಲಿ ಇರ್ತಾ ಇತ್ತು.
ಆದರೆ ನಮ್ಮ ಹಿರಿಯರ ದೂರದೃಷ್ಟಿಯ ಚಿಂತನೆ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಪುನಃ ಅದು ಸ್ಟೇಟಸ್ ಕೋ ಆಯಿತು. ಕಾನೂನು ಹೋರಾಟಗಳು ಅದರ ನಂತರ ನಡೆದಂಥದ್ದು 92ರಿಂದ 2019ರವರೆಗೆ ನಡೆದಿರುವಂಥದ್ದು ಎಲ್ಲ ಕಾನೂನು ಹೋರಾಟಗಳು, ರಾಜಕೀಯ ವಿಪ್ಲವಗಳು, ಈ ದೇಶದಲ್ಲಿ ರಾಜಕಾರಣಿಗಳ ಮಾನಸಿಕತೆ, ರಾಮನ ಬಗ್ಗೆ ಇದ್ದಂಥ ಶ್ರದ್ಧೆಯನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಒಂದು ವರ್ಗ, ರಾಮನ ಬಗ್ಗೆ ಇದ್ದಂಥ ಶ್ರದ್ಧೆಯನ್ನು ಜಾಸ್ತಿ ಮಾಡಬೇಕು ಅನ್ನುವಂಥ ರಾಜಕೀಯ ಪಕ್ಷ ಈ ದೇಶದಲ್ಲಿ ದಿನದಿಂದ ದಿನಕ್ಕೆ ಬೆಳಗಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾರು ರಾಮ ವಿರೋಧಿಗಳಿದ್ದಾರೆ ದಿನದಿಂದ ದಿನಕ್ಕೆ ಅವರು ಕುಸಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ರಾಮ ಜನ್ಮಭೂಮಿಯ ಇತಿಹಾಸ ಅನ್ನೋದನ್ನು ನಾವು ಮರಿಬಾರದು.
ರಾಮಮಂದಿರ ನಮ್ಮ ಸ್ವಾಭಿಮಾನದ ಸಂಕೇತ ಕಾರ್ಯಕ್ರಮದ ಪ್ರಾಯೋಜಕರು ರಾಘವೇಂದ್ರ, ಮಂಜುನಾಥ ಪ್ರಾಪರ್ಟಿ ಲಿಂಕ್ಸ್, ದೂರವಾಣಿ ಸಂಖ್ಯೆ 9844339040. ಹಿಂದೂಗಳ ಕನಸು ನನಸಾದ ದಿನ, ರಾಮಮಂದಿರ ನಿರ್ಮಾಣ. ಕಾರ್ಯಕ್ರಮದ ಪ್ರಾಯೋಜಕರು ಸಂತೋಷ್, ಅಧ್ಯಕ್ಷರು, ಭಾರತೀಯ ಜನತಾ ಪಕ್ಷ, ಕೆಂಗೇರಿ ವಾರ್ಡ್, ದೂರವಾಣಿ 9845068138.
ಖಂಡಿತ ತಾವು ಹೇಳಿದಂಥದ್ದು ಏನು ವಿಶ್ವೇಶ ತೀರ್ಥ ಶ್ರೀಪಾದಂಗಳವರು ಇವತ್ತಿರಬೇಕಾಗಿತ್ತು ಅಂತ ಅನಿಸುತ್ತೆ. ಯಾಕೆಂದರೆ ಆ ಹೋರಾಟದ ಕಿಚ್ಚು ಅಲ್ಲಿ ನಾನು ಪ್ರತಿಷ್ಠಾಪನೆಯನ್ನು ಮಾಡ್ತೀನಿ ಅಂತ ಮಾಡಿದ್ದಕ್ಕೆ ಸ್ಟೇಟಸ್ಕೋ ಬಂತು, ಸ್ಟೇಟಸ್ಕೋ ಬಂದಿದ್ದಕ್ಕೆ ಅವ್ರು ಮಾಡಿದ್ರು, ಎರಡೂ ಕೂಡ ಸರಿ ಹೋಯಿತು.
ಹೌದಾ?
ಇವತ್ತು ಅವ್ರು ಇದ್ದಿದ್ರೆ ಅದು ಎಷ್ಟು ಸಂತೋಷ ಪಡ್ತಾ ಇದ್ರು ಅನ್ನುವಂಥದ್ದು. ಆದರೂ ಕೂಡ ಈಗಿನ ಶ್ರೀಗಳವರು ಅವ್ರ ಜೊತೆಲಿ ಇದ್ದಾರೆ, ಅಲ್ಲೂ ಕೂಡ ಮೊನ್ನೆ ಒಂದು ಪೂಜೆಯನ್ನು ಮಾಡಿರ್ತಕ್ಕಂಥದ್ದು. ಸರ್, ಈಗ ಜನವರಿ 22ಕ್ಕೆ ಬಹುಶಃ ನಮ್ಮೆಲ್ಲರ ಒಂದು ಕನಸು ನನಸು ಏನು ಬೇಕಾದ್ರೂ ಭಾಷೆಗಳನ್ನ ಬಳಸ್ಬೋದನ್ನ, ಬಹುಶಃ ಭಾಷೆ ಬಳಸ್ಲಿಕ್ಕೆ ನಮಗೆ ಏನು ಹೇಳಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಇಡೀ ಭಾರತ ದೇಶದ ಪ್ರತಿಯೊಬ್ಬ ಹಿಂದೂ ಕೂಡ ಅತ್ಯಂತ ಸಂತಸ ಪಡುವಂಥ ಸಂಗತಿ. 22ನೇ ತಾರೀಕಿನ ಬಗ್ಗೆ ನೀವು ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ರಾಮ ಜನ್ಮಭೂಮಿಯ ಜಾಗದಲ್ಲಿ ಆಗ್ತಾ ಇರುವಂಥ ಮಂದಿರ, ಅದರ ಬಗ್ಗೆನೂ ಒಂಚೂರು ಹೇಳಬೇಕು ಅಂತ ಅನಿಸುತ್ತೆ. ನಾನು ಆಗಲೇ ಹೇಳಿದೆ, ಅದೊಂದು 45 ಅಡಿ ಆಳದಿಂದ ಪಾಯವನ್ನು ಹಾಕ್ಕೊಂಡು ಬಂದಿದ್ದಾರೆ, ಅದರ ಮೇಲೆ ಕಲ್ಲನ್ನು ಇಟ್ಟಿದ್ದಾರೆ. 1, 2, 3 ಫ್ಲೋರು, 3 ಮಹಡಿಯ ಕಟ್ಟಡ ಅದು. 1000 ವರ್ಷಗಳವರೆಗೆ ಯಾವುದೇ ಭೂಕಂಪ, ಬೆಂಕಿ ಅನಾಹುತ, ಬಾಂಬ್ ಸ್ಫೋಟ ಯಾವುದರಿಂದ ಏನೂ ಆಘಾತ ಹಾನಿಯಾಗದೇ ಇರುವಂಥ ರೀತಿಯಲ್ಲಿ ಅದರ ನಿರ್ಮಾಣ ಮಾಡಿದ್ದಾರೆ. ದೇಶದ ಅತ್ಯಂತ ಉತ್ಕೃಷ್ಟವಾದಂಥ ಇಂಜಿನಿಯರ್ಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಆಶ್ಚರ್ಯ ಆಗೋದು, ಅನೇಕರು ತಾವು ಸಂಬಳವನ್ನೇ ತಗೊಳ್ಳಲ್ಲ, ಏನೋ ನಮ್ಮ ದೇಶದ ಸೇವಾ ಕಾರ್ಯ ಅಂತ ಹೇಳಿ ದೊಡ್ಡ ದೊಡ್ಡ ಸಂಸ್ಥೆಯ ಪ್ರಖ್ಯಾತ ವಿಜ್ಞಾನಿಗಳು, ತಂತ್ರಜ್ಞರು ಅದರಲ್ಲಿ ಪೂರ್ತಿ ತೊಡಗಿಸ್ಕೊಂಡಿದ್ದಾರೆ.
ಹೌದು
ಆ ಮಂದಿರಕ್ಕೆ ಏನೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಒಂದೊಂದು 70 ಎಕರೆ ಜಾಗದಲ್ಲಿ ಮಂದಿರದ ನಿರ್ಮಾಣ ಕಾರ್ಯ, ಅದರಲ್ಲಿ 2.77 ಎಕರೆ ಜಾಗದಲ್ಲಿ ಮಂದಿರ ನಿರ್ಮಾಣ ಆಗುತ್ತೆ. ಉಳಿದಂಥ ಎಲ್ಲ ಜಾಗವನ್ನು ಆ ಮಂದಿರದ ಕಾರ್ಯಗಳಿಗೋಸ್ಕರ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಇನ್ನು ಜನವರಿ 22 ನೀವು ಕೇಳಿದಿರಿ. ಜನವರಿ 22 ಅವ್ರು ಹೇಳಿದ್ರು, ಅವರು 2019ರಲ್ಲಿ ನಿರ್ಣಯ ಬಂದ ನಂತರ ಒಂದು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟನ್ನು ಫಾರ್ಮ್ ಮಾಡಬೇಕು ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಹೇಳಿತ್ತು. ಅದರ ಪ್ರಕಾರ ಆ ಸುಪ್ರೀಂ ಕೋರ್ಟಿನ ಆಜ್ಞೆಯ ಅನುಸಾರವಾಗಿ, ನ್ಯಾಯದ ಅನುಸಾರವಾಗಿ, ಈಗಲೂ ಅನೇಕರು ಹೇಳ್ತಾರೆ ವಾಪಸ್ ಏನೋ ಕಟ್ಟಿಬಿಟ್ರು, ಏನು ಕಟ್ಟಿಲ್ಲ ನಾವು, ಅದಕ್ಕೋಸ್ಕರ ಕಾದಿದ್ದೀವಿ, 100 ಅಲ್ಲ 500 ವರ್ಷ ಕಾದಿದ್ದೀವಿ.
ಹೌದು ಹೌದು ಹೌದು,
ಕಾನೂನು ರೀತಿಯಲ್ಲಿ ದೇಶದ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಡ್ತು, ಒಂದು ಟ್ರಸ್ಟ್ ಮಾಡಿ ಅದರ ಮುಖಾಂತರ ಮಾಡಿ.
ತೀರ್ಮಾನ.
ನೀವು ಆಗಲೇ ಹೇಳಿದರೆ ಪೂಜ್ಯ ಪೇಜಾವರ ಸ್ವಾಮಿಗಳ ಈಗಿರುವಂಥ ಕಿರಿಯ ಸ್ವಾಮಿಗಳು ಸಹಿತ ಆ ಟ್ರಸ್ಟಿನ ಒನ್ ಆಫ್ the ಮುಖ್ಯ ಟ್ರಸ್ಟಿ ಅವರು ಒಬ್ಬರು.
ಹೌದು ಹೌದು ಹೌದು,
ಹಾಗಾಗಿ ಆ ಸ್ವಾಮಿಗಳ ಒಂದು ಚಿಂತನೆ, ಯೋಜನೆ ಕಿರಿಯ ಸ್ವಾಮಿಯವರ ಶ್ರೀಪಾದಂಗಳವರ ಮುಖಾಂತರ ಅದು ಮುಂದುವರಿತಾ ಇದೆ. ಅದು ನಮಗೆ ಅಭಿಮಾನದ ಸಂಗತಿ ಅದು. ಹೀಗೆ ಆ ಮಂದಿರ ಅದು ನಿರ್ಮಾಣವಾಗ್ತಾ ಇದೆ. ಮತ್ತು ಇನ್ನೊಂದು ತಿಳ್ಕೊಳ್ಳಿ, ಮಂದಿರ ಅದು ಕೇವಲ ಮಂದಿರ ಅಭಿಮಾನದ ಸಂಕೇತ ಅಲ್ಲ, ಅದು ಅದೊಂದು ಸ್ವಾಭಿಮಾನದ ಸಂಕೇತ. ಅದು ನಮ್ಮಲ್ಲಿ ದೇಶದಲ್ಲಿ ಬೇಕಾದಷ್ಟು ಜನ, ಬೇಕಾದಷ್ಟು ಮಂದಿರಗಳು ನಿರ್ಮಾಣ ಆಗ್ತಾ ಇದೆ.
ಸ್ವಾಭಿಮಾನದ ಸಂಕೇತ.
ಕಟ್ಟುತ್ತಾ ಇದ್ದಾರೆ. ಅದೆಲ್ಲ ನಮ್ಮ ಅಭಿಮಾನದಿಂದ, ನಮಗೆ ಇರುವಂಥ ಶ್ರದ್ಧೆಯ ಕಾರಣದಿಂದ ಕಟ್ತೀವಿ. ಆದರೆ ಈ ಮಂದಿರದ ಸ್ವಾಭಿಮಾನದ ಸಂಕೇತ ಅದು. ಜಗತ್ತಿನ ರಾಮ ಭಕ್ತರು ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ. 22ನೇ ತಾರೀಕು ಈಗಾಗಲೇ ಯಾರ್ಯಾರು ಬರಬೇಕು, ಸಾಧು ಸಂತರು ಸುಮಾರು 4000ದಷ್ಟು ಸಾಧು ಸಂತರಿಗೆ ದೇಶಾದ್ಯಂತ ಆಹ್ವಾನ ಹೋಗಿದೆ. ಅವರು ಬರ್ತಾರೆ. 40ಕ್ಕಿಂತ ಹೆಚ್ಚು ದೇಶಗಳ ಪ್ರತಿನಿಧಿಗಳು ಅವರಿಗೆ ಆಹ್ವಾನ ಹೋಗಿದೆ. ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ದೇಶದ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು, ಯಾವುದೇ ಪಕ್ಷದ ಅಂತಲ್ಲ, ಸೋನಿಯಾ ಗಾಂಧಿಗೂ ಆಹ್ವಾನ ಕೊಟ್ಟಿದೆ.
ಕೊಟ್ಟಿದ್ದಾರೆ.
ಬರುವುದು ಬಿಡುದು ಅವ್ರಿಗೆ ಬಿಟ್ಟಿರೋದು, ಅವ್ರ ಇಚ್ಛೆ ಅದು.
ಅದು ಅವ್ರ ಇಚ್ಛೆ, ಅದು ಅವ್ರ ಇಚ್ಛೆ.
ಸೊ ಎಲ್ಲರಿಗೂ, ದೇವೇಗೌಡರಿಗೆ ಆಹ್ವಾನ ಕೊಟ್ಟಿದ್ದೀವಿ. ಸೊ ಎಲ್ಲ ಪಕ್ಷದ ಪ್ರಮುಖರಿಗೂ ಸಹಿತ ಯಾರ್ಯಾರಿದ್ದಾರೆ ರಾಮಭಕ್ತರಿದ್ದಾರೆ ಅವರೆಲ್ಲರಿಗೂ ಸಹಿತ ಯೋಜನೆಯನ್ನು ಮಾಡಿ ಟ್ರಸ್ಟ್ ಆಹ್ವಾನವನ್ನು ಕೊಟ್ಟಿದೆ. ನಾನು ಸಹಿತ ನನಗೆಲ್ಲ ಸ್ವಾಮೀಜಿಯವರನ್ನ ಸಂಪರ್ಕ ಮಾಡಿ ಅವರಿಗೆ ಕರೆಯುವಂಥ ಒಂದು ಪ್ರಯತ್ನ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಹಾಗಾಗಿ ನಾನೀಗಾಗಲೇ ಸುಮಾರು ಒಂದು 60 ಜನ ಸ್ವಾಮಿಗಳನ್ನು ಸಂಪರ್ಕವನ್ನು ಮಾಡಿದ್ದೀನಿ. 40 ಜನ ಈಗ ಕರ್ನಾಟಕದಿಂದ ಈ ದಕ್ಷಿಣ ಭಾಗದಿಂದ ನಾವು ಬರ್ತೀವಿ ಅಂತ ಹೇಳಿ ಅವರಿಗಾಗಲೇ ಒಪ್ಪಿಗೆಯನ್ನು ಸಹಿತ ಕೊಟ್ಟಿದ್ದಾರೆ. ಟ್ರೈನಲ್ಲಿ ರಿಸರ್ವೇಷನ್ ಮಾಡಿಸಿದ್ದಾರೆ. ಒಂದು 40ಕ್ಕಿಂತ ಹೆಚ್ಚು ಜನ ಪ್ರಮುಖ ಸ್ವಾಮಿಗಳು ಕರ್ನಾಟಕದಲ್ಲಿರುವಂಥವ್ರು ಅವರು ಸಹಿತ ಬರ್ತಾರೆ. ಹೀಗೆ 22ನೇ ತಾರೀಕು ನಡೆಯುವಂಥ ಒಂದು ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ. ಈ ದೇಶದಲ್ಲಿ 500 ವರ್ಷಗಳ ನಂತರ ಆಗ್ತಾ ಇರುವಂಥ ಒಂದು ಸ್ವಾಭಿಮಾನದ ಸಂಕೇತ ಅದು. ಎಲ್ಲ ಹಿಂದೂಗಳು ಆ ಸಮಯದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಕಾರಣಕ್ಕೋಸ್ಕರ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಒಂದು ಯೋಜನೆಯನ್ನು ಮಾಡಿದೆ. ನೀವು ಎಲ್ಲರೂ ಅಯೋಧ್ಯೆಗೆ ಬನ್ನಿ ಅಂದ್ರೆ ಬಂದುಬಿಡ್ತಾರೆ.
ಹೌದು ಹೌದು,
ಆಗ ಹೋರಾಟದಲ್ಲೇ ಬಂದಿರೋ ಜನ ನೀವೇನಾದರೂ ಬನ್ನಿ ಅಂತ ಹೇಳಿದ್ರೆ 10-20 ಲಕ್ಷ ಜನ ಬಂದ್ಬಿಡ್ತಾರೆ.
ಈಗ ಬಿಡ್ತಾರಾ? ಖಂಡಿತ. ಹೌದು ಹೌದು,
ಅಯೋಧ್ಯೆ ಒಟ್ಟು ಜನಸಂಖ್ಯೆ 20 ಲಕ್ಷ, ನೀವೊಂದು 10 ಲಕ್ಷ ಅಲ್ಲಿ ಬಂದರೆ ಅಲ್ಲಿ ಊಟ ವಸತಿ ವ್ಯವಸ್ಥೆ ಆಗುತ್ತೆ.
ಮುಗೀತು. ಹೌದು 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 ಹೌದು,
ಅದಕ್ಕೊಂದು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ, ನೀವು ಎಲ್ಲೆಲ್ಲಿದ್ದೀರೋ ಅದೇ ಅಯೋಧ್ಯೆ ಆಗಬೇಕು.
ಖಂಡಿತ.
ಅದಕ್ಕೋಸ್ಕರ ಅಯೋಧ್ಯೆಯಿಂದ ದಿವ್ಯ ಮಂತ್ರಾಕ್ಷತೆ ಪ್ರತಿಯೊಂದು ಹಳ್ಳಿಯನ್ನು ಪ್ರವೇಶ ಮಾಡಿದೆ. ಸುಮಾರು 55 ಕೋಟಿ ಜನಗಳಿಗೆ ಇಡೀ ದೇಶದಲ್ಲಿ ಆ ಮಂತ್ರಾಕ್ಷತೆಯನ್ನು ತಲುಪಿಸಬೇಕು ಅಂತ ಯೋಚನೆ ಮಾಡಿದ್ದಾರೆ. 5 ಲಕ್ಷಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ಮಂತ್ರಾಕ್ಷತೆ ತಲುಪಬೇಕು ಅಂತ ಹೇಳಿ ಮೊನ್ನೆ ಜನವರಿ 1ರಿಂದ ಜನವರಿ 15ನೇ ತಾರೀಕಿನವರೆಗೆ ದೇಶಾದ್ಯಂತ ಒಂದು ಮಂತ್ರಾಕ್ಷತೆ ಅಭಿಯಾನ ಕಾರ್ಯಕ್ರಮ ಅದು ಪ್ರಾರಂಭವಾಗಿದೆ. ಅದೆಲ್ಲ ಮನೆ ಮನೆಗಳಿಗೆ ಮಂತ್ರಾಕ್ಷತೆಯನ್ನು ತಂದು ಕೊಡ್ತಾರೆ. ನಾವೆಲ್ಲ ಭಕ್ತಾದಿಗಳು ಆ ಮಂತ್ರಾಕ್ಷತೆಯನ್ನು ತಗೊಳ್ಬೇಕು. ಮತ್ತು ಅವತ್ತಿನ ದಿವಸ 22ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ, ನಮ್ಮ ನಮ್ಮ ಕ್ಷೇತ್ರದ ದೇವಸ್ಥಾನಗಳೇ, ದೊಡ್ಡ ಸಭೆ ಇಲ್ಲ ಅವತ್ತು, ಸಣ್ಣ ಸಣ್ಣ ದೇವಸ್ಥಾನಗಳಲ್ಲೂ ಒಂದು 100 ಜನ 200 ಜನ, ಲಕ್ಷಾಂತರ ದೇವಸ್ಥಾನಗಳಲ್ಲಿ ಆ ರಾಮ ಜನ್ಮಭೂಮಿಯಲ್ಲಿ ಆಗ್ತಾ ಇರುವ ಮಂದಿರದ ಕಾರ್ಯವನ್ನು ದೊಡ್ಡ ಸ್ಕ್ರೀನ್ ಹಾಕಿ ಅದರಲ್ಲಿ LED ಮುಖಾಂತರ ಅದನ್ನು ನೋಡಬೇಕು ಅನ್ನುವಂಥ ಒಂದು ಅಪೇಕ್ಷೆ ಇದೆ. ಅಲ್ಲಿ ಪೂಜೆಗಳು ಹವನಗಳು ನಡಿಬೇಕು ಅನ್ನುವಂಥ ಅಪೇಕ್ಷೆಯನ್ನು ಟ್ರಸ್ಟ್ನವರು ವ್ಯಕ್ತಪಡಿಸಿದ್ದಾರೆ. ಅವತ್ತಿನ ದಿವಸದ ಸಂಜೆ ಇಡೀ ದೇಶಾದ್ಯಂತ ದೀಪಾವಳಿಯನ್ನು ಆಚರಣೆ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಕನಿಷ್ಠ ಪಕ್ಷ 5 ದೀಪವನ್ನಾದರೂ ನಮ್ಮ ಮನೆ ಮುಂದೆ ಹಚ್ಚಿ ಉತ್ತರಾಭಿಮುಖವಾಗಿ ಜೈ ಶ್ರೀರಾಮನಿಗೊಂದು ಆರತಿಯನ್ನು ಮಾಡಿ, ಉತ್ತರಾಭಿಮುಖ, ನಮ್ಮ ಮನೆಯ ಉತ್ತರಾಭಿಮುಖದಲ್ಲಿ ರಾಮ ಇದ್ದಾನೆ, ಹಾಗಾಗಿ ಉತ್ತರಾಭಿಮುಖವಾಗಿ ಮಾಡಿ ಒಂದು ಆರತಿಯನ್ನು ಮಾಡಬೇಕು ಅನ್ನುವ ಕರೆಯನ್ನು ಸಹಿತ ಇಡೀ ದೇಶದ ಎಲ್ಲ ಹಿಂದೂ 140 ಕೋಟಿ ಜನಗಳಿಗೂ ಇದನ್ನು ಮಾಡಬೇಕು ಅಂತ ಹೇಳಿ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಒಂದು ಕರೆಯನ್ನು ಕೊಟ್ಟಿದೆ.
ದೀಪಗಳ
ಹೀಗೆ 22ನೇ ತಾರೀಕು ನಮ್ಮ ನಮ್ಮ ಊರುಗಳೇ ಅಯೋಧ್ಯೆ, ನಾವೇ ರಾಮಭಕ್ತರು, ಅದನ್ನು ಮಾಡಬೇಕು ಅನ್ನುವಂಥ ಒಂದು ಅಪೇಕ್ಷೆ ಇದೆ.
ರಾಮಮಂದಿರ ನಮ್ಮ ಸ್ವಾಭಿಮಾನದ ಸಂಕೇತ.
ಕಾರ್ಯಕ್ರಮದ ಪ್ರಾಯೋಜಕರು ರಾಘವೇಂದ್ರ ಮಂಜುನಾಥ ಪ್ರಾಪರ್ಟಿ ಲಿಂಕ್ಸ್. ದೂರವಾಣಿ ಸಂಖ್ಯೆ 9844339040. ಹಿಂದೂಗಳ ಕನಸು ನನಸಾದ ದಿನ, ರಾಮಮಂದಿರ ನಿರ್ಮಾಣ. ಕಾರ್ಯಕ್ರಮದ ಪ್ರಾಯೋಜಕರು ಸಂತೋಷ್, ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಕೆಂಗೇರಿ ವಾರ್ಡ್. ದೂರವಾಣಿ 9845068138.
ಸರ್, ಖಂಡಿತ. ಕಡೆಯದಾಗಿ ನಂದು ಎರಡು ಪ್ರಶ್ನೆ. ಒಂದು, ರಾಮ ಮಂದಿರದ ನಿರ್ಮಾಣದ ಸಂದರ್ಭದೊಳಗೆ ಕರ್ನಾಟಕದವರಾಗಿರ್ತಕ್ಕಂಥ ಗೋಪಾಲ್ಜಿಯವರ ನೇತೃತ್ವ, ಇನ್ನೊಂದು ಕಡೆಗೆ ಇಲ್ಲಿಂದ ಮೂರ್ತಿಯನ್ನು ಮಾಡ್ತಿರ್ತಕ್ಕಂಥವ್ರು ಕರ್ನಾಟಕದವರೇನೆ, ಅದು ಇನ್ನೂ ಫೈನಲ್ ಆಗಬೇಕು ಅಂತ ಇರಲಿ. ಇದೆಲ್ಲವೂ ವಿಶೇಷ ಅನ್ನುವಂಥದ್ದು ಗೋಪಾಲ್ಜಿಯವರ ಬಗ್ಗೆ ಒಂದೆರಡು ಮಾತಿನ ಜೊತೆಗೆ ಈಗ ಮಂತ್ರಾಕ್ಷತೆ ನಾನು ಕೇಳಬೇಕು ಅಂತಿದ್ದೆ, ನೀವೇ ಹೇಳಿದಿರಿ ಮಂತ್ರಾಕ್ಷತೆ ತಲುಪಿಸ್ತಾ ಇದ್ದೀರಿ ಅಂತೇಳಿ ಅಂತ. ಬೇರೆ ರಾಮ ವಿರೋಧಿಗಳು ಹೇಳ್ತಾ ಇರ್ತಕ್ಕಂಥದ್ದು ಈ ಮಂತ್ರಾಕ್ಷತೆ ತಲುಪಿಸ್ತಾ ಇರ್ತಕ್ಕಂಥದ್ದು ಚುನಾವಣೆಯ ಸ್ಟಂಟ್, MP ಚುನಾವಣೆಯ ಸ್ಟಂಟ್ ಅಂತೇಳಿ ಅಂತ. ಇದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ?
ನೋಡಿ, ಈ ದೇಶದಲ್ಲಿ ಇರೋ ವಿರೋಧ ಪಕ್ಷವರಿಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ಲ. ನೀವು ಚುನಾವಣೆ ಅಂತ ಹೇಳ್ಕೊಂಡು ನೀವು ಯೋಚನೆ ಮಾಡಿದ್ರೆ ನೀವೇ ಮಾಡ್ಬೋದಿತ್ತಲ್ಲ. ನಿಮ್ಮ ಸರ್ಕಾರ 75 ವರ್ಷ ಇತ್ತಲ್ಲ ಸ್ವಾಮಿ, ನಿಮ್ಮವರೇ ಮುಖ್ಯ ಪ್ರಧಾನಮಂತ್ರಿಗಳಿದ್ರು, ನಿಮ್ಮದೇ ರಾಜ್ಯಗಳಿದ್ದು, ನಿಮ್ಮವರೇ ಇದ್ರು, ಯಾಕೆ ಮಾಡಲಿಲ್ಲ ಹಾಗಾದ್ರೆ? ಯಾಕೆ ಮಾಡಲಿಲ್ಲ ನೀವು? ನೀವೆಲ್ಲ ಪಾಪ ನರೇಂದ್ರ ಮೋದಿ ಅಂತವರು ಸರಿಯಾದ ನಿರ್ಣಯವನ್ನು ತಗೊಂಡ್ರು. ನೀವು ಸರಣಿಯ ನಿರ್ಣಯ ತಗೊಳ್ಳಿಲ್ಲ. ಅಪೀಸ್ಮೆಂಟ್ ಪಾಲಿಸಿ ಎಲ್ಲಿವರೆಗೆ ನೀವು ಅಪೀಸ್ಮೆಂಟ್ ಮಾಡ್ತೀರಿ ದೇಶದಲ್ಲೇ? ಎಲ್ಲಿವರೆಗೆ ಮುಸಲ್ಮಾನರ ನೀವು ತುಷ್ಟೀಕರಣ ನೀತಿಯನ್ನು ಅನುಸರಿಸ್ತೀರಿ? ರಾಮ ಜನ್ಮಭೂಮಿಯ ಜಾಗದಲ್ಲಿ ಆಗಿರುವಂಥದ್ದು ಮಂದಿರ ನಾಶ ಅಲ್ವಾ ಅದು? ಬರೀ ಮಂದಿರ ಅಷ್ಟೇ ಅಲ್ಲ, ನಮಗೇನದ್ರಿಂದ ಬಹಳ ಸಂತೋಷ ಇಲ್ಲ. ಯಾಕೆ ಅಂದ್ರೆ ಇನ್ನು 30,000 ಮಂದಿರಗಳು ನಾಶವಾಗಿದೆ, ಅದು ಪೂರ್ತಿ ವಾಪಸ್ ಹಿಂದೂಗಳಿಗೆ ಬರಬೇಕು, ಆಗಲೇ ನಮಗೆ ಅತ್ಯಂತ ಆನಂದ ಆಗುವಂಥದ್ದು.
ಆನಂದ ಆಗುವಂಥದ್ದು
ಈಗ ಆನಂದದ ಒಂದು ಭಾಗ ಮಾತ್ರ ಆಗಿದೆ. ಅಲ್ಲಿ ರಾಮ ಕೂತ್ಕೊಂಡು ಕೂಡಲೇ ಕಾಶಿ ಬರಬೇಕು ನಮಗೆ, ಮಥುರಾ ನಮಗೆ ಬರಬೇಕು.
ಬರಬೇಕು,
ನೀವು ಇದನ್ನು ತಗೊಳ್ಳಿ ಹಾಗಾದ್ರೆ ತಾಕತ್ತಿದ್ರೆ ಕಾಂಗ್ರೆಸ್ನವರು. ನೀವು ಚುನಾವಣೆ ಗಿಮಿಕ್ಕು ರಾಮ ಅದು ಇದು ನೀವು ಮಾಡಿ, ಕಾಶಿಯನ್ನು ತಗೊಳ್ಳಿ, ಕಾಶಿಯಲ್ಲಿ ಮಂದಿರ ಆಗಬೇಕು ಅಂತ ಘೋಷಣೆಗೆ ಹೋಗಿ. ನೀವು ಯಾವ್ಯಾವ್ದೋ ಯಾತ್ರೆ ಮಾಡ್ತೀರಲ್ಲ, ಕಾಶಿಗೋಸ್ಕರ ಯಾತ್ರೆ ಮಾಡಿ. ನೀವು ಇನ್ಯಾವುದೋ ಯಾತ್ರೆ ಮಾಡ್ತೀರಲ್ಲ, ಭಾರತ್ ಜೋಡೋ ಅದು ಇದು ಅಂತ ಮಥುರಾಕ್ಕೋಸ್ಕರ ಯಾತ್ರೆ ಮಾಡಿ. ವಿರೋಧ ಪಕ್ಷಗಳಿಗೆ ನಿಮ್ಗೆ ಅವಕಾಶ ಇದೆ, ಇನ್ನೂ ಅವಕಾಶಗಳಿದೆ. ನೀವು ಈ ತುಷ್ಟೀಕರಣ ನೀತಿಯನ್ನು ಬಿಡಿ. ತುಷ್ಟೀಕರಣ ನೀತಿಯನ್ನು ಬಿಡದೇ ಇದ್ರೆ ನಿಮ್ಮನ್ನ ಈ ದೇಶದ ಜನ ಸಹಿಸುವುದಿಲ್ಲ. ಜನ ಇವತ್ತು ಜಾಗೃತನಾಗಿದ್ದಾನೆ, ಹಿಂದೂ ಇವತ್ತು ಎಲ್ಲ ಪಕ್ಷದಲ್ಲಿದ್ದಾನೆ.
ಖಂಡಿತ.
ಒಂದು ಕಾಲಕ್ಕೆ ಕುಮಾರಸ್ವಾಮಿಯವರು ಇರ್ಬೋದು, ದೇವೇಗೌಡರು ಇರ್ಬೋದು, ರಾಮ ಜನ್ಮಭೂಮಿ ಪರವಾಗಿ ಹಿಂದುತ್ವದ ಪರವಾಗಿ ಅವರೇನಿರಲಿಲ್ಲ.
ಹೌದು, ಇರಲಿಲ್ಲ, ಖಂಡಿತ.
ಇವತ್ತು ಅವರೆಲ್ಲರೂ ಸಹಿತ ವಾಪಸ್ ಜೊತೆಗೆ ಬಂದಿದ್ದಾರೆ.
ಹೌದು ಹೌದು ಹೌದು
ಕಾಲಕ್ರಮೇಣ ಈ ತರದ ಅನೇಕರು ಹಿಂದೂ ಬಂಧುಗಳು ತಮ್ಮಲ್ಲಿ ಪರಿವರ್ತನೆ ಆದ ನಂತರ ವಾಪಸ್ ಹಿಂದುತ್ವಕ್ಕೋಸ್ಕರ ಬಂದೇ ಬರ್ತಾರೆ. ಸಮಯ ಬೇಕಾಗ್ಬೋದು ಅಷ್ಟೇ.
ಹೌದು ಹೌದು ಹೌದು,
ಕಾಂಗ್ರೆಸ್ನಲ್ಲಿ ಇರೋರು ಇವತ್ತಿರುವಂಥ ಸ್ಥಿತಿ ನಾಳೆ ಇರೋದಿಲ್ಲ. ಎಷ್ಟು ದಿವಸ ತುಷ್ಟೀಕರಣ ಮಾಡ್ತೀರಿ?
ಖಂಡಿತ.
ಮುಸಲ್ಮಾನರು ಅನೇಕರು 4,000 ಜನ ಮುಸಲ್ಮಾನರು ಅಯೋಧ್ಯೆಗೆ ಜೈ ಶ್ರೀರಾಮ್ ಬರ್ತಾ ಇದ್ದಾರೆ.
ಹೌದು ಹೌದು,
ನೀವು ಮುಸಲ್ಮಾನರು ಬರ್ದ ಅವರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನ ಈ ಕೆಲವು ತಥಾಕಥಿತ ಸೆಕ್ಯುಲರ್ವಾದಿಗಳು, ತಥಾಕಥಿತ ವಿರೋಧ ಪಕ್ಷದ ನಾಯಕರು ಮಾಡ್ತಾ ಇದ್ದೀರಿ. ಇದು ಬದಲಾವಣೆ ಆಗಬೇಕು. ಇದು ಚುನಾವಣೆಗೋಸ್ಕರ ಅಲ್ಲ, ಚುನಾವಣೆಗೂ ಇದಕ್ಕೂ ಯಾವ ಸಂಬಂಧ ಇಲ್ಲ.
ಸಂಬಂಧವಿಲ್ಲ.
ಮಂತ್ರಾಕ್ಷತೆಯನ್ನು ಹಂಚೋರು ಯಾವುದೇ ಮೋದಿಯನ್ನು ವಾಪಸ್ ತನ್ನಿ, ಜೈ ಮೋದಿ ಹೇಳ್ತಾ ಇಲ್ಲ, ಜೈ ಶ್ರೀರಾಮ್ ಹೇಳ್ತಾ ಇದೀವಿ ನಾವು.
ಎಸ್,
ನೀವು ಬನ್ನಿ, ನೀವು ಜೈ ಶ್ರೀರಾಮ್ ಹೇಳಿದ್ರೆ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಯಾವನೊಬ್ಬ MLA RS MP RS ಬರ್ಬೋದು, ನೀವು ಅದನ್ನು ತಗೊಳ್ಳಿ, ನಿಮ್ಗೆ ಅವಕಾಶವಿದೆ ನಿಮಗೆ.
ಖಂಡಿತ ಖಂಡಿತ. ಹೌದು ಹೌದು, ಖಂಡಿತ.
ನೀವು ಇದನ್ನು ವಿರೋಧ ಯಾಕೆ ಮಾಡ್ತೀರಿ? ಅದಕ್ಕೋಸ್ಕರ ಬದಲಾವಣೆಯನ್ನು ಮಾಡಬೇಕು. ವಿರೋಧ ಪಕ್ಷದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ. ನೀವು ರಾಮ ಭಕ್ತರು, ನಿಮ್ಮ ಹೆಸರಲ್ಲಿ ಸಿದ್ದರಾಮಯ್ಯ ರಾಮನೇ ಇದ್ದಾನೆ.
ನಿಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಸಂಸ್ಕಾರ ಇತ್ತು ಅನ್ನೋ ಕಾರಣಕ್ಕೋಸ್ಕರ ನಿಮಗೆ ರಾಮನ ಹೆಸರಿಟ್ಟಿದ್ದಾರೆ ಅವರು.
ಹೌದು ಹೌದು.
ಹಾಗಾಗಿ ಈ ತಪ್ಪೇನಲ್ಲ ಅದು. ನೀವು ಅದನ್ನ ರಾಮನ ಹೆಸರಿಟ್ಕೊಂಡು ರಾವಣನಂತೆ ನಡ್ಕೊಳ್ಬೇಡಿ ಅಷ್ಟೇನೆ. ನಾವು ಹೇಳೋದು ಅಷ್ಟೇನೆ. ಹೆಸರು ರಾಮ ಇದ್ದಾರೆ, ಒಳ್ಳೇದ್ ಮಾಡಿ, ಏನಂತೆ ಕಾಲಕ್ರಮೇಣ ಒಳ್ಳೆಯವನಾಗ್ತಾನೆ ಮನುಷ್ಯ, ಬದಲಾವಣೆ ಆಗ್ತಾನೆ.
ನಡವಳಿಕೆನೂ ಬದಲಾಯಿಸ್ಕೊಳ್ಳಿ, ಬದಲಾಯಿಸ್ಕೊಳ್ಳಿ.
ಬೇಡನಾಗಿದ್ದಂಥ ವಾಲ್ಮೀಕಿ ಮಹರ್ಷಿ ಆಗಲಿಲ್ವಾ?
ಹೌದು ಹೌದು,
ಕಾಲಕ್ರಮೇಣ ಪರಿವರ್ತನೆ ಆಗೇ ಆಗುತ್ತೆ. ಪರಿವರ್ತನೆ ಜಗತ್ತಿನ ನಿಯಮ ಇದು. ಸಿದ್ದರಾಮಯ್ಯ ಯಾಕೆ ಪರಿವರ್ತನೆ ಆಗಬಾರ್ದು?
ಖಂಡಿತ.
ಅದಕ್ಕಲ್ಲಿ ಯೋಚನೆ ಮಾಡಲಿ ಅವರು.
ಹೌದು.
ಅವ್ರನ್ನೇ ನಾವು ವಿರೋಧ ಮಾಡ್ತಾ ಇಲ್ಲ. ನೀವು ನಿಮ್ಮ ಮಾನಸಿಕತೆಯನ್ನು ಬದಲಾವಣೆಯನ್ನು ಮಾಡ್ಕೊಳ್ಳಿ. ಈ ದೇಶದಲ್ಲಿರುವಂಥ ಎಲ್ಲ ಕಾಂಗ್ರೆಸ್ಸಿನ ನಾಯಕರು ಪ್ರಮುಖರು ಒಳ್ಳೊಳ್ಳೆ ಪರಮೇಶ್ವರ ಹೆಸರಿಟ್ಕೊಂಡಿದ್ದಾರೆ, ದೇವರ ಹೆಸರಿಟ್ಕೊಂಡಿದ್ದಾರೆ, ಶಿವಕುಮಾರ ಶಿವನ ಹೆಸರಿಟ್ಕೊಂಡಿದ್ದಾರೆ, ಒಳ್ಳೊಳ್ಳೆಯವರೇ ಇದ್ದಾರೆ. ನೀವ್ಯಾಕೆ ಪರಿವರ್ತನೆ ಆಗಬಾರ್ದು? ನೀವು ಈ ಕೆಲಸ, ಈ ಕಾರ್ಯಕ್ಕೋಸ್ಕರ ಪ್ರಾಮಾಣಿಕ ಚಿಂತನೆಯನ್ನು ಮಾಡಿ, ಅಷ್ಟೇ ನಮ್ಮ ಕಳಕಳಿಯ ವಿನಂತಿ ಇದು.
ಕರ್ನಾಟಕದ ಕೊಡುಗೆ ಗೋಪಾಲ್ಜಿ ಆಗ್ಬೋದು ಅಥವಾ ಶಿಲೆ ಹೋಗಿರ್ತಕ್ಕಂಥ
ಕರ್ನಾಟಕದಿಂದ ನೋಡಿ, ನಾವು ಆಗಲೇ ಹೇಳಿದ್ವಿ, ರಾಮಾಯಣ ಕಾಲದಿಂದಲೂ ಸಹಿತ ಅಯೋಧ್ಯೆಗೂ ಮತ್ತು ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಇದೆ. ಇಡೀ ರಾಮನ ಶಕ್ತಿಯ ಕೇಂದ್ರ ಇನ್ನೊಂದು ಯಾವ್ದಾದ್ರು ಇದ್ರೆ ಅದು ಹನುಮ ಅದು, ಹೌದಾ?
ಹನುಮ ಕರ್ನಾಟಕದ.
ಹನುಮಂತ ಕರ್ನಾಟಕದವನು, ಅಂಜನಾದ್ರಿ ಪರ್ವತದಲ್ಲಿ ಅವನ ಜನ್ಮ, ಕರ್ನಾಟಕದ ಕಿಷ್ಕಿಂದೆ ಅದು ಅಯೋಧ್ಯೆಗೆ ಸಂಬಂಧ.
ಹೌದು ಹೌದು ಹೌದು
ಅಲ್ಲಿಂದ ಹನುಮಂತ ಲಂಕೆಗೆ ಹೋದ ಅನ್ನೋ ಇತಿಹಾಸ ಹೇಳುತ್ತೆ, ರಾಮಾಯಣ ಹೇಳುತ್ತೆ.
ಹೌದು
ಹೀಗೆ ಆಗಿನ ದಿನಗಳಿಂದ ಈಗಿನವರೆಗೂ ಸಹಿತ ಅಯೋಧ್ಯೆ ಮತ್ತು ಕರ್ನಾಟಕಕ್ಕೆ ಒಂದು ಅವಿನಾಭಾವ ಸಂಬಂಧ ಇದೆ. ಈಗಲೂ ಸಹಿತ ಅಯೋಧ್ಯೆಯ ನಿರ್ಮಾಣ ಕಾರ್ಯದಲ್ಲಿ ಜವಾಬ್ದಾರಿಯನ್ನು ತಗೊಂಡು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಗೋಪಾಲ್ಜಿ, ಸಂಘದ ಪ್ರಚಾರಕರು. ನಾನು ಅವ್ರ ಜೊತೆ ಕೆಲಸ ಮಾಡುವಂಥ ಭಾಗ್ಯ ನನಗೂ ಸಿಕ್ಕಿತ್ತು ಅವರಿಗೆ. ಸೊ ಹೀಗೆ ಒಂದು ಒಳ್ಳೆಯ ಅವರು ಹಿರಿಯರಿದ್ದಾರೆ, ಸಾಕಷ್ಟು ಅನುಭವ ಇದೆ. ಆಗಿನ ದಿನಗಳಲ್ಲಿ ಅವರು MSc ಮಾಡಿಕೊಂಡು ಅದರಲ್ಲಿ ಬಂಗಾರದ ಪದಕವನ್ನು ತಗೊಂಡು ತಮ್ಮ ಸಮಾಜಕ್ಕೋಸ್ಕರ 40 ವರ್ಷಗಳಿಂದ ಸಮರ್ಪಣೆ ಮಾಡಿಕೊಂಡಿರುವಂಥದ್ದು, ಸಮರ್ಪಿತವಾದಂಥ ಬದುಕನ್ನು ನಡೆಸ್ತಾ ಇರುವಂಥ ಮಹಾನುಭಾವರು ಗೋಪಾಲ್ಜಿ. ಅನೇಕರಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ. ಸೊ ಅವರು ಸಹಿತ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ.
ಹೌದು ಹೌದು.
ಅವರಿಗೆ ಇವತ್ತು ಪ್ರಾಯಶಃ ವಿಜಯ್ ಮಾಣಿಲ್ ಅವರದ್ದು ಇಂಟರ್ವ್ಯೂ ಬಂದಿದೆ ನೋಡಿ, ಅದರಲ್ಲಿ ಹೇಳಿದ್ದಾರೆ, ಸಂಘ ಏನು ನಿರ್ಣಯ ಮಾಡುತ್ತೋ ಅಲ್ಲಿಗೆ ಹೋಗ್ತೀನಿ ನಾನು, ಮುಂದೆ ಅಂದ್ರೆ ಅಲ್ಲಿ ಬೇಡ ಅಂದ್ರೆ ವಾಪಸ್ ಬರ್ತೇನೆ.
ಹಾಂ, ಆ ಕೆಲಸನ ಮಾಡ್ತೀನಿ, ಮುಂದೆ ಏನಂದ್ರೆ ಅದು ಏನು ಹೇಳ್ತಾರೆ ಹಾಗೆ ಅಂತೇಳಿ. ಹೌದು ಹೌದು ಹೌದು.
ಸೊ ಇಂಥ ಒಂದು ಸಮರ್ಪಿತ ಬದುಕನ್ನು ಇಡುವಂಥವ್ರು ಚಂಪಕ್ರಾಯ್ ಇರ್ಬೋದು, ಗೋಪಾಲ್ಜಿ ಇರ್ಬೋದು, ಪೇಜಾವರ ಶ್ರೀಗಳಿರ್ಬೋದು, ಎಲ್ಲ ಸಮರ್ಪಣೆಯ ಮನೋಭಾವದಿಂದ ಹೆಸರಿಗೆ, ಕೀರ್ತಿಗೆ, ಅಧಿಕಾರಕ್ಕಾಗಿ ಇವರು ಯಾರು ಕೆಲಸ ಮಾಡ್ತಾ ಇಲ್ಲ, ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಪೇಜಾವರ ಸ್ವಾಮಿಗಳಿಗೆ ಏನು ಕಡಿಮೆ ಇಲ್ಲ, ಅಲ್ಲಿ ಹೋಗಿ ಅಯೋಧ್ಯೆಯಲ್ಲಿ ಆ ಚಳಿಯಲ್ಲಿ ಥಂಡಿಯಲ್ಲಿ ಬೇಕಿಲ್ಲ, ಇಲ್ಲಿ ಪೂಜೆ ಪುನಸ್ಕಾರ, ಲಕ್ಷಾಂತರ ಜನ ಭಕ್ತರು ಇಲ್ಲಿಗೆ ಬರ್ತಾರೆ, ದೇಶ ವಿದೇಶಗಳಿಂದ ಉಡುಪಿಗೆ ಬರ್ತಾರೆ.
ಬೇಕಿರಲಿಲ್ಲ, ಬೇಕಿರಲಿಲ್ಲ. ಆ ಲೆಕ್ಕಕ್ಕೆ ಹೋದ್ರೆ ಸಾಕು. ಇಲ್ಲಿ ಪೂಜೆ ಪುನಸ್ಕಾರ ಮಠ ಅಭಿವೃದ್ಧಿ ಮಾಡ್ಕೊಂಡಿದ್ರೆ ಸಾಕಾಗಿತ್ತು. ಹೌದು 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 ಹೌದು, ಖಂಡಿತ. ಹೌದು
ಆದ್ರೆ ಅಲ್ಲಿ ಹೋಗಿ ಅಲ್ಲಿ ಮಾಡುವಂಥ ಅವಶ್ಯಕತೆ ಏನಿತ್ತು?
ಹೌದು ಹೌದು ಹೌದು,
ಆ ಸಣ್ಣ ವಾಮನ ಮೂರ್ತಿಯಾಗಿದ್ರು ಶ್ರೀಪಾದಂಗಳವರು, ಎಂಥ ಅದ್ಭುತ ಶಕ್ತಿ ಇತ್ತು ಅವರಿಗೆ.
ಖಂಡಿತ.
ಹೀಗೆ ಕರ್ನಾಟಕದ ಹಿರಿಯರು. ಇನ್ನೂ ಒಂದು ಹೇಳಿದ್ದೀನಿ, ವಿಶ್ವ ಹಿಂದೂ ಪರಿಷತ್ ಏನು ಪ್ರಾರಂಭ ಆಯಿತು 1964ರಲ್ಲಿ. ಇದು ಪ್ರಾರಂಭ ಆಗಿರುವಂಥದ್ದು ಮುಂಬೈನಲ್ಲಿ ಚಿನ್ಮಯ ಮಿಷನ್ನ ಆಶ್ರಮದಲ್ಲಿ. ಚಿನ್ಮಯಾನಂದರಿದ್ದರವರು, ಸ್ವಾಮಿ ಚಿನ್ಮಯಾನಂದರು.
ಹ್ಞೂ ಹ್ಞೂ ಚಿನ್ಮಯಾನಂದ
ನಾಲ್ಕೈದು ಜನ ಪ್ರಮುಖರಲ್ಲಿ ಕರ್ನಾಟಕದವರಾಗಿದ್ದಂಥ ಪರಮ ಪೂಜ್ಯ ಪೇಜಾವರ ಸ್ವಾಮಿಗಳು ಒಬ್ಬರು ಅದರಲ್ಲಿ.
ಒಬ್ಬರು ಅಲ್ಲಿ.
ಅಂದ್ರೆ ಆಗಿನ ದಿನಗಳಿಂದ ಅವರು 50 ವರ್ಷಗಳ ಕಾಲ ವಿಶ್ವ ಹಿಂದೂ ಪರಿಷತ್ತಿಗೆ ಮಾರ್ಗದರ್ಶನ ಮಾಡ್ತಾ ಬಂದಿದ್ದಾರೆ. ಅವರ ಒಂದು ನೇತೃತ್ವದ ಕಾರಣದಿಂದಲೇ ಇದು ಮುಂದುವರಿತಾ ಇದೆ. ಹೀಗೆ ಕರ್ನಾಟಕದ ಒಂದು ಅವಿನಾಭಾವ ಸಂಬಂಧ ಇವತ್ತು ಸಹಿತ ಇದೆ. ಇವತ್ತು ನೀವು ಆಗಲೇ ಹೇಳಿದಾಗೆ ಮೂರ್ತಿ ಇರ್ಬೋದು, ನಾಳೆ ಮೂರ್ತಿ ಕರ್ನಾಟಕದ್ದೇ ಆಗಬಹುದು.
ಖಂಡಿತ
ನಮಗೇನೋ ನಾವು ಆಗಲೇ ಹೇಳಿದೆ, ಇದು ಅಭಿಮಾನ, ನಮಗೇನೋ ಒಂದು ಭಾರಿ ಹೆಸರು ಅಲ್ಲ.
ಖಂಡಿತ ಅಲ್ಲ, ಏನಲ್ಲ.
ಅದರಲ್ಲಿ ಸೆಲೆಕ್ಟ್ ಮಾಡ್ತಾರೆ.
ಅದೇ ಪುಣ್ಯ.
ಆದ್ರೆ ಅದು ಪುಣ್ಯ, ಅದು ಪುಣ್ಯ ಆದ್ರೆ ಅದೇ ಮೂರ್ತಿ ಆಗಬಹುದು.
ಖಂಡಿತ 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 ಖಂಡಿತ
ಖುಷಿ ಅಲ್ವಾ ನಮಗೆ, ಸಂತೋಷ ಅಲ್ವಾ? ಈಗ ಕರ್ನಾಟಕದಿಂದ ಹೋಗಿರುವಂಥ ಗಂಟೆ, ದೊಡ್ಡ ಪ್ರಮಾಣದ ಗಂಟೆಗಳು ಕರ್ನಾಟಕದಿಂದ ಹೋಗ್ತಾರೆ, ಕಾರ್ಕಳದಿಂದ ಹೋಗಿದ್ದಾವೆ. ಈ ಥರ ಅನೇಕ ವಸ್ತುಗಳು ಕರ್ನಾಟಕದಿಂದಲೇ ಅಲ್ಲಿಗೆ ಪ್ರವೇಶ ಮಾಡಿದ್ದಾವೆ. ಸೊ ಹೀಗೆ ಕರ್ನಾಟಕಕ್ಕೂ ಮತ್ತು ಅಯೋಧ್ಯೆಗೂ, ಕರ್ನಾಟಕಕ್ಕೂ ಮತ್ತು ದೇಶದ ಎಲ್ಲ ರಾಜ್ಯಗಳಲ್ಲಿ ಒಂದು ಅವಿನಾಭಾವ ಸಂಬಂಧ ನಮಗಿದ್ದೇ ಇದೆ.
ರಾಮಮಂದಿರ ನಮ್ಮ ಸ್ವಾಭಿಮಾನದ ಸಂಕೇತ ಕಾರ್ಯಕ್ರಮದ ಪ್ರಾಯೋಜಕರು ರಾಘವೇಂದ್ರ ಮಂಜುನಾಥ ಪ್ರಾಪರ್ಟಿ ಲಿಂಕ್ಸ್. ದೂರವಾಣಿ ಸಂಖ್ಯೆ 9844339040. ಹಿಂದೂಗಳ ಕನಸು ನನಸಾದ ದಿನ, ರಾಮಮಂದಿರ ನಿರ್ಮಾಣ ಕಾರ್ಯಕ್ರಮದ ಪ್ರಾಯೋಜಕರು ಸಂತೋಷ್, ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಕೆಂಗೇರಿ ವಾರ್ಡ್. ದೂರವಾಣಿ 9845068138.
ಖಂಡಿತ ಸರ್. ಇಷ್ಟೊತ್ತವರೆಗೂ ಕೇವಲ ಜನವರಿ 22 ಅಷ್ಟೇ ಅಲ್ಲ, ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ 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 ಮುಂಚೆಯಿಂದಲೂ ಕೂಡ ಇವತ್ತಿನವರೆಗೆ ಪೂರ್ಣ ವಿವರವನ್ನು ಬಹುಶಃ ನಾನು ಆಗಲೇ ಹೇಳಿದಾಗ ಇದೊಂದು ರೀತಿ ದಾಖಲೆ ಆಗಬೇಕಾಗಿರ್ತಕ್ಕಂಥದ್ದು. ನಾವು ಬಹುಬೇಗ ಮರೆತು ಬಿಡ್ತೇವೆ ಅನೇಕ ವಿಚಾರಗಳನ್ನು. ನೀವು ಹೇಳಿದಾಗ ರಾಮ ಮಂದಿರವನ್ನು ಕಟ್ತಾ ಇದ್ದಾರೆ ಅನ್ನುವಂಥ ಭಾವನೆ, ಅದಕ್ಕೆ ಬಲಿದಾನ ಆಗಿರ್ತಕ್ಕಂಥದ್ರಿಂದ ಹಿಡಿದು ಪ್ರತಿಯೊಂದು ವಿಚಾರಗಳನ್ನು ಕೂಡ ನೀವು ಸಮರ್ಪಕವಾಗಿ ಸಂಕ್ಷಿಪ್ತ ಅನ್ನೋದಕ್ಕಿಂತ ಪೂರ್ಣ ಪ್ರಮಾಣದೊಳಗೆ ಹೇಳಿದಿರಿ. ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಅಯೋಧ್ಯೆಯಲ್ಲಿ ನಡೀತಾ ಇರ್ತಕ್ಕಂಥ ಆಗ್ತಾ ಇರ್ತಕ್ಕಂಥ ಶ್ರೀರಾಮ ಮಂದಿರ ಅದು ಕೇವಲ ಅನೇಕ ದೇವಸ್ಥಾನಗಳು ಅನೇಕ ಮಂದಿರಗಳು ದಾನಗಳಿಂದ ಆಗತ್ತೆ. ರಾಮ ಮಂದಿರ ಅದು ಆಗ್ತಾ ಇರ್ತಕ್ಕಂಥದ್ದು ಬಲಿದಾನದಿಂದ. ಇದು ಸ್ವಾಭಿಮಾನದ ಸಂಕೇತ ಅನ್ನುವಂಥದ್ದನ್ನು ವಿಶ್ವ ಹಿಂದೂ ಪರಿಷತ್ತಿನ ಸಂಪರ್ಕ ಪ್ರಮುಖರಾಗಿರ್ತಕ್ಕಂಥ ಮಂಜುನಾಥ್ ಸ್ವಾಮಿಯವರು ಪೂರ್ಣ ವಿವರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ರಾಜಕೀಯದ ತುಷ್ಟೀಕರಣ ಮತ್ತೊಂದು ಮುಗಿದೊಂದು ಅಂತ ಏನು ವಿರೋಧ ಪಕ್ಷದವರು ಬೊಂಬಡಿ ಹೊಡಿತಾರೆ, ಅದ್ಯಾವುದೂ ಅಲ್ಲ. ರಾಮ ಅನ್ನುವಂಥದ್ದು ಒಂದೇ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗೋದಕ್ಕೆ ಏನೇನು ಆಗಿದೆ ಅನ್ನುವಂಥ ಪೂರ್ಣ ವಿವರವನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.